ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಬಾಬಾ ಅಂಬೇಡ್ಕರ
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದೆರಡು ಮುಖಗಳು, ವಂಚಿತರೇ ಈ ದೇಶ ವಾರಸುದಾರರು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಶಿಕ್ಷಣ ಸಂಘಟನೆ ಹೋರಾಟ ಇವ ಮುತ್ತಿನ ಮೂರೇ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ ಇವ ಮುತ್ತಿನಂತ ಮೂರೇ ಸೂತ್ರ.
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತರಿಗೆ ರಕ್ಷಣೆ ನೀಡುವಂತ, ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಸಂವಿಧಾನ ಬರೆದ ನಾನೆಂದರು, ನೀವು ಸಂತಸದಿ ಬದುಕಲಾರಿರೆಂದರು.
ಸಂವಿಧಾನ ಬರೆದ ನಾನೆಂದರು, ನೀವು ಸಂಕಟದಿ ಬದುಕಲಾರೆಂದರು.
ಆಸ್ತಿ ಹಕ್ಕು ಇರುವವರೆಗೆ ದೇಶವು ಜಾತ್ಯತೀತ ರಾಷ್ಟ್ರವಾಗದೆಂದರು. ದಲಿತರಿಗೆ ಹಕ್ಕು ಸಿಗದ ದರಿದ್ರದ ಬದುಕು ಅಂದ್ರೆ ಸಂವಿಧಾನ ಮೊದಲ ಸುಡುವೆನೆಂದನು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಮೂರ್ತಿ ಪೂಜೆ ಮಾಡಬೇಡಿ ಎಂದನು, ಮೂರ್ತಿ ವಿನಾಶಕ ನಾನೆಂದನು.
ಮೂರ್ತಿ ಪೂಜೆ ಮಾಡಬೇಡಿರೆಂದರು, ಮೂರ್ತಿ ವಿನಾಶಕ ನಾನೆಂದರು.
ಭಕ್ತಿ ಹಚ್ಚಿ ಪೂಜೆ ಬೇಡಿ ಎಂದನು, ಈ ವಿಚಾರವ ಜನರಿಗೆ ಎಂದನು. ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧ ಬಸವ ಅಂಬೇಡ್ಕರ್ ಚಿತ್ರಕ್ಕೆ ಕೂರಬೇಡಿರೆಂದನು.
ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ನಾನು ನಡೆಸಿಕೊಂಡ ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆ ನಂದನು.
ನಾನು ನಡೆಸಿಕೊಂಡ ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆನೆಂದನು.
ಶಕ್ತಿ ಇದ್ದರೆ ಮುಂದಕ್ಕೆ ತಳ್ಳಿರಿ ಎಂದನು, ಇಲ್ಲದಿದ್ರೆ ಹಿಂದಕ್ಕೆ ತಳ್ಳಬೇಡಿ ಎಂದನು. ಸಂಧಾನಕ್ಕೆ ಶರಣಾಗದ ಹೋರಾಟಕ್ಕೆ ಲಗಮಾಗ ಸಂಘರ್ಷ ಮಾಡಿರಿ ಎಂದನು.
ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದೆರಡು ಮುಖಗಳು, ವಂಚಿತರೇ ಈ ದೇಶದ ವಾರಸುದಾರರು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜೈ ಭೀಮ್.
ಸಿದ್ಧಾರ್ಥ ಮಲ್ಲಮ್ಮನವರು ಈ ಹೋರಾಟದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಅವರಲ್ಲೂ ಕೂಡ ಕೇಳ್ಕೊಂಡ್ವಿ.
ಜೈ ಭೀಮ್ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಏನು ಈ ಸರ್ಕಾರ ಬಂದ ನಂತರ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ದಲಿತರ ಮೇಲೆ ದೌರ್ಜನ್ಯ ಇಂಥವು ಪದೇ ಪದೇ ನಡೀತಾನೆ ಇದೆ. ಸರ್ಕಾರ ಯಾಕೆ ಇದನ್ನ ಗಣನೀಯಾಗಿ ತಗೊಂಡು ಇದಕ್ಕೆ ಸರಿಯಾದ ಶಿಕ್ಷೆ ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಮೌನ ಮೌನವಾದ ಮಾತಾಗಿದೆ. ನಾವು ಪ್ರತಿ ಸಲ ದಲಿತರ ಮೇಲೆ ದೌರ್ಜನ್ಯ ಆದಾಗ ಕೂಡ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಪದೇ ಪದೇ ನಾವು ಹೇಳ್ತಾ ಇದ್ದೇವೆ, ಯಾರು ದ- ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೋ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಅವರಿಗೆ ಗಲ್ಲಿಗೇರಿಸಬೇಕು ಅಂತೇಳಿ. ಆದ್ರೆ ಕೊಲೆ ಆದ್ರೂ ಮಾಡ್ತಾ ಇಲ್ಲ, ಅತ್ಯಾಚಾರ ಆದ್ರೂ ಮಾಡ್ತಾ ಇಲ್ಲ. ಬರೇ ಕರ್ನಾಟಕ ರಾಜ್ಯದ ತುಂಬಾ ಪ್ರತಿ ಜಿಲ್ಲೆಯಲ್ಲಿಯೂ ಆಗ್ತಾ ಇದ್ದಾವೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಈ- ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಅವರನ್ನ ಒಂದು ವಾರದಲ್ಲಿ ಅರೆಸ್ಟ್ ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಮತ್ತು ದಲಿತರ ಮೇಲೆ ದೌರ್ಜನ್ಯ ಎಲ್ಲೆಲ್ಲಾಗಿದಾವ, ಯಾರು ದೌರ್ಜನ್ಯ ಎಸಗಿದಾರ ಅವ್ರ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಂಡು ಅವ್ರನ್ನ ರೌಡಿ ಶೀಟರ್ ಓಪನ್ ಮಾಡಿ ಈ ತಿ- ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತೇಳಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ನಾವು ಈ ಹೋರಾಟದ ಮುಖಾಂತರ ಎಚ್ಚರಿಸ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನ ಅರೆಸ್ಟ್ ಮಾಡೋದ ಮಾಡಲಿಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯು ಉಗ್ರವಾದ ಹೋರಾಟ ತಾಳುತ್ತಿದೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ತಾಲೂಕಾ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಗ್ರಾಮ ಪದಾಧಿಕಾರಿಗಳಿಗೆ ಭೀಮ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಭೀಮ್, ಜೈ ಕೃಷ್ಣಪ್ಪ, ಜೈ ಪ್ರಬುದ್ಧ ಭಾರತ.
ಇವತ್ತು ತುರ್ತುಗತಿಯಲ್ಲಿ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಎಲ್ಲರಿಗೂ ಏನಪ್ಪಾ ಸಡನ್ಲಿ ಒಂದು ತುರ್ತಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಅಂತೇಳಿ ನಮಗೆಲ್ಲ ಯಕ್ಷ ಪ್ರಶ್ನೆ ಆಗಿರ್ಬೋದು. ಈ ಯಕ್ಷ ಪ್ರಶ್ನೆ ನಾಳೆ ನಮ್ಮ ಹುಬ್ಬಳ್ಳಿಯಲ್ಲಿಯೂ ಆಗ್ಬೋದು ಅಂತೇಳಿ ನಾ ಹೇಳಕ್ ಯಾಕೆ ಇಷ್ಟಪಡ್ತೀನಪ್ಪ ಅಂದ್ರ, ಈ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದಲ್ಲಿ ಅದು ಒಂದು ಮಾಳಗಾಳು ಎಂಬ ಒಂದು ತಾಲೂಕಿನಲ್ಲಿ ಏನೋ ದಲಿತ ಯುವಕರು ಸ- ಸ- ಸರ್ವೇ ಸಾಮಾನ್ಯವಾಗಿ ರೋಡ್ ಮೇಲೆ ನಿಂತಾಗ ಅಲ್ಲಿ ಒಕ್ಕಲಿಗ ಸಮುದಾಯದ ಮೇಲ್ಜಾತಿ ಯುವಕರು ಏ, ಇಲ್ಯಾಕೆ ನಿಂತಿದ್ದೀರಿ ಅಂತೇಳಿ ಕೇಳಿದಾಗ ನಾವು ಹಾಗೆ ನಮ್ಮ ಫ್ರೆಂಡ್ ಜೊತೆಗೆ ನಾವು ಮಾತಾಡ್ತಾ ನಿಲ್ ನಿಲ್ಬಾರ್ದು ಅಂತೇಳಿ ಕೋ- ಒಂದು ಸಣ್ಣ ಕ್ವಶನ್ ಕೇಳಿದಕ್ಕೆ ಅವರು ತಮ್ಮ ಗುಂಪನ್ನು ತಗೊಂಡು ಆ ಒಂದು ಅವರ ಕಾಲನಿ ಒಳಗೆ ಹೋಗಿ ಅವನನ್ನ ಯಾರು ಪ್ರಶ್ನೆ ಮಾಡಿದ್ರಲ್ಲ ಅವನನ್ನ ಏಕಾಏಕಿ ಒಂದು ಕೈ ಕಡ್ದು ಅವರ ಜಾತೀಯತೆಯ ಕ್ರೌರ್ಯ ಮೆರಿತಾರಂದ್ರ ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಒಂದು ದಲಿತ ಯುವಕರಿಗೆ ಆಗಿರ್ಬೋದು, ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ರೆ ಅದ ಯಾವ ಮಟ್ಟಕ್ಕೆ ಅಲ್ಲಿ ಜಾತೀಯತೆ ಒಂದು ತಾಂಡವಾಡ್ತಿದೆ ಅಂತೇಳಿ ನಾವೆಲ್ಲ ತಿಳ್ಕೊಬೇಕು ಬಂಧುಗಳೇ. ಇವತ್ತು ರಾಮನಗರ ಆಗ್ಬೋದು, ನಾಳೆ ನಮ್ಮ ಹುಬ್ಬಳ್ಳಿ ಶಹರದಲ್ಲೂ ಆಗ್ಬೋದು. ಇವತ್ತು ಕೇಳಿ, ಇವತ್ತು ನಾವು ಕೇಳಲಿಲ್ಲ ಅಂದ್ರೆ ಮುಂದೆ ನಮಗ ಇಂಥವ್ರು ಗತಿ ಬಂದ ಬರ್ತದೆ ಬಂಧುಗಳೇ. ಹಾಗಾಗಿ ಈ ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ತುರ್ತುಗತಿಯಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇಂತಹ ವಿಷಬೀಜ ಜಾತೀಯತೆ ಯುವಕರು ಅಥವಾ ಮನೋವಾದಿಗಳು ಎಲ್ಲಿವರೆಗೂ ಇನ್- ಈ ವಿಷ ಬೀಜವನ್ನು ಬಿಟ್ಟುತ್ತಾರೋ ಅಲ್ಲಿವರೆಗೂ ಈ ಸಂಘರ್ಷ ನಡೆದೇ ನಡೆಯುತ್ತೆ. ಅದರಲ್ಲೂ ಎಲ್ಲೇ ಯಾವುದೇ ಇಡೀ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಅನ್ಯಾಯಕ್ಕೆ ಒಳಗಾದಂತ ಯಾರೇ ಆಗಿರ್ಬೋದು ಈ ಪ್ರಜಾಪ್ರಭುತ್ವದಲ್ಲಿ ಆದ್ರೆ ಧ್ವನಿ ಎತ್ತೋದು ಹುಬ್ಬಳ್ಳಿ ಧಾರವಾಡದ ಕರ್ನಾಟಕ ದಲಿತ ವಿಮೋಚನಾ ಮೊದಲನೇದಾಗಿ ಧ್ವನಿ ಎತ್ತೈತೆ ಅಂತ ಹೇಳಿ ಈ ಹೋರಾಟದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಜೈ ಭೀಮ್ ಬಂಧುಗಳೇ, ಇವತ್ತಿನ ದಿವಸ ಕನಕಪುರದಲ್ಲಿ ನಡೆದಂತಹ ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅದರಲ್ಲಿ ಅದ powerful minister D K Shivakumar ಅವರ ಕ್ಷೇತ್ರದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂಗೆ ಆಗಿರುತ್ತದೆ. ಅದಕ್ಕಾಗಿ ಸರ್ಕಾರ ಏನ್ ಮಾಡಾಕತ್ತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೂಡಲೇ ಅವ ರೌಡಿ ಶೀಟರ್ ಹರ್ಷ ಅನ್ನೋ ವ್ಯಕ್ತಿಗೆ ಕೂಡಲೇ ಬಂಧಿಸ್ಬೇಕು. ಇಲ್ಲಾಂದ್ರೆ ನಮ್ಮ ರಾಜ್ಯದಾದ್ಯಂತ ಎಲ್ಲ ದಲಿತ ಸಂಘಟನೆಗಳ ಉಗ್ರ ಹೋರಾಟ ಮಾಡಿ ಅವರನ್ನ ಕೂಡಲೇ ಬಂಧಿಸ್ಬೇಕು, ಇಲ್ಲಾಂದ್ರೆ ಉಗ್ರ ಶಿಕ್ಷೆ ಕೊಡ್ಬೇಕಂತಂದ್ರೆ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಮಾತು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇದು ಒಂದು ಇಂಥ ಏನ ರಾಮನಗರ ಜಿಲ್ಲೆ, ಕನಕಪುರ ಜಿಲ್ಲೆ ಆಗಿದೆ ಅದು. ಅದು ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ನಮ್ಮ ದಲಿತರಿಗೆ ನಮಗೆ ಒಂದು ರಕ್ಷಣೆ ಇಲ್ಲ ಅಂದ್ರೆ ಅದು ಮತ್ತು ಉಪಮುಖ್ಯಮಂತ್ರಿಗಳ ಕ್ಷೇತ್ರ ಅದು. ನೀವು ಮತ್ತೆ ಎಂಥ ಸರ್ಕಾರ ನೀವು ನಡ್ತಾ ಇದ್ರಿ? ಅಂದ್ರೆ ದಲಿತ ವಿರೋಧ ಸರ್ಕಾರ ಮಾಡತ್ತೀರಿ ನೀವು ಅಲ್ಲಿ. ಆ ಮತ್ತೆ ಇದು ಯಾವ ಸಂಘಟನೆ ಬೆಂಬಲ ಕೊಟ್ರೆ ನೋಡೋಣ ಈ ಸಲ ಮುಂದೆ ನೋಡೋಣ, ಮುಂದೆ ಬರೋ ದಿನಗಳಲ್ಲಿ. ಒಂದೇದ ಅವ್ನು ಯಾರು ಇನ್ನ ಮಟ್ಟ ಅವ್ರನ್ನ ಬಂಧಿಸಿಲ್ಲ.
ಏನೋ ಒಂದು ಒಂದು ಷಡ್ಯಂತ್ರ ಮಾಡಿದ್ರ. ಆ ಇವ್ರು ಯಾಕೆ ಬಂತಿಲ್ಲ, ಅದಕ್ಕೆ ಮೊದಲ ಕಾರಣ ಹೇಳ್ಬೇಕು. ಆ ಮತ್ತ್ ದಲಿತರ ದಲಿತರ ಅನ್ನೋ ಕಾರಣಕ್ಕೆ ನೀವು ಇದು ಮಾಡ್ತಾ ಇದ್ರೆ ಹೆಂಗ ನೀವು? ಮುಂದೆ ನಾವು ನಿಮಗೂ ನೀವು ಕೆರೆ ಹೊಡೆದಿದ್ರಿ, ನಿಮಗೂ ನಾವು ಕೆರೆ ಕೊಡೋದು ದೊಡ್ಡದಲ್ಲ ನಮ್ಗೆ. ನಾವೆಲ್ಲ ದಲಿತರು ಒಂದಾಗಿ ನಮ್ಗೆ ಯಾರು ಬೇಕಾದಂತ ಕೆರೆಗಳಿರ್ಲಿ, ನಿಮ್ಮನ್ನ ನಾವು ಬಿಡೋದಿಲ್ಲ. ಹಾ ಮೊದಲು ಕೂಡಲೇ ಅವ್ರು ಬಂಧಿಸ್ಬೇಕು. ನೀವು ಬಂಧಿಸಿ ಇವತ್ತು ಸಾಯಂಕಾಲ ಮಟ್ಟ ನೀವು ಬಂಧಿಸಿದಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ಬೇಕಿಲ್ಲ. ರಾಜ್ಯಾದ್ಯಂತ ನಾವೆಲ್ಲ ದಲಿತರ ಹೋರಾಟ ಹಮ್ಮಿಕೊಳ್ತೀನಿ. ಹಾ ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.